ಇನ್ನು ಉಗ್ರ ಮಂಜು ಇವಾಗ ಪಟ್ಟಕ್ಕಾಗಿ ಹೋರಾಟವನ್ನು ಮಾಡ್ತಿದ್ದಾನೆ. ಆದರೆ ಉಗ್ರ ಮಂಜು ಒಂದಾಗಿದ್ದರೆ ಮೋಕ್ಷಿತ ಪರ, ಮಹಾರಾಣಿ ಪರ ಸಹ ಮನೆ ಮಂದಿಯೆಲ್ಲ ನಿಂತಿದ್ದಾರೆ. ಅದರಿಂದ ಚೇರನ್ನು ಬಿಟ್ಕೊಡಲ್ಲ ಅಂತ ಹೇಳಿ ಮೋಕ್ಷಿತ ಚೇರ್ ಮೇಲೆ ಕುಳಿತುಕೊಂಡಾಗ ಇನ್ನು ಅಧಿಕಾರವನ್ನು ಕಿತ್ಕೊಳ್ಬೇಕಂತ ಬಿಗ್ ಬಾಸ್ ಆದೇಶನೂ ಕೂಡ ಮಾಡಿರ್ತಾರೆ. ಅದರಂತೆ ಉಗ್ರ ಮಂಜು ಹೋರಾಟವನ್ನು ಮಾಡಿ ತನ್ನ ಪಟ್ಟವನ್ನು ಕೂಡ ಉಳಿಸ್ಕೋಬೇಕು ಅನಿವಾರ್ಯತೆ ಇರುತ್ತೆ. ಅದಕ್ಕಾಗಿ ಮೋಕ್ಷಿತ ಪರ ಎಲ್ಲರೂ ಕೂಡ ನಿಂತಿರ್ತಾರೆ. ಇನ್ನು ಇದೇ ಸಂದರ್ಭದಲ್ಲಿ ಹನುಮಂತನು ಕೂಡ ಅಡ್ಡ ನಿಂತ್ಕೊಂತಾನೆ. ಅಡ್ಡ ಹನುಮಂತನಿಗೆ ಎತ್ತು ತೆಗೆದು ಎಸ್ತೆ ಬಿಡ್ತಾನೆ ಉಗ್ರ ಮಂಜು. ಇದಾದ ನಂತರ ಶಿಶಿರ ಅಡ್ಡ ಬರ್ತಾನೆ, ಶಿಶಿರು ಕೂಡ ತೆಗೆದು ಎಸ್ತಿದ್ದಾನೆ. ಇನ್ನು ಚೈತ್ರ ಕುಂದಾಪುರನು ಕೂಡ ಎಳ್ದು ಆ ಕಡೆ ಹಾಕಿದ್ದಾನೆ. ಹೆಣ್ಮಕ್ಳಂತ ನೋಡಿದ್ರೆ ಈ ಥರ ಕೈ ಮಾಡ್ತಿದ್ದೀರಾ, ಏನು ಬಂದಿದೆ ನಿಮಗೆ ಅಂತ ಹೇಳಿ ಹೇಳಿ ಕೂಗಾಡ್ತಿದ್ರು. ನಾನು ನನ್ನ ಪಟ್ಟ ಉಳಿಸ್ಕೊಳ್ಳೋಕ್ಕೋಸ್ಕರ ಯಾವ ಮಟ್ಟಕ್ಕೆ ಬೇಕಾದ್ರೂ ನಾನು ಯುದ್ಧ ಮಾಡ್ತೀನಿ ಅಂತ ಹೇಳಿ ಉಗ್ರ ಮಂಜು ಈಗ ಪಟ್ಟಕ್ಕಾಗಿ ಹೋರಾಟವನ್ನು ಮಾಡ್ತಿದ್ದಾನೆ. ಮೋಕ್ಷಿತ ತನ್ನ ಪಟ್ಟವನ್ನು ಉಳಿಸಿಕೊಳ್ಳಲು ಕೂಡ ಹೋರಾಟವನ್ನು ಮಾಡ್ತಿದ್ದಾಳೆ. ಸದ್ಯ ಈಗ ಮೋಕ್ಷಿತ ಪರ ಇಡೀ ಮನೆ ಮಂದಿ ಇದ್ದರೆ ಉಗ್ರ ಮಂಜು ಪರ ರಾಜನಾಗಿ ಈಗ ಆತ ಒಬ್ಬನೇ ಹೋರಾಟವನ್ನು ಮಾಡಬೇಕಾದ ಅನಿವಾರ್ಯತೆ ಬಂದು ನಿಂತಿದೆ. ಸದ್ಯ ಈಗ ಇದು ಯಾವ ಹಂತ, ಯಾವ ತಿರುವು ಪಡೆದುಕೊಳ್ಳುತ್ತೆ ಈಗ ಮುಂದೆ ಎಂಬುದು ಕಾದು ನೋಡಬೇಕಾಗಿದೆ. ಈಗ ಹನುಮಂತನಿಗೆ ಭಾರಿ ದೊಡ್ಡ ಮಟ್ಟಿಗೆ ಈಗ ಪೆಟ್ಟು ಬಿದ್ದಿದೆ ಅಂತ ಸಹ ಗೊತ್ತಾಗ್ತದೆ. ಆಗ ನೋಡಬೇಕು.